ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇತ್ತೀಚೆಗೆ ಬೆಂಗಳೂರಿನ ಹೊರವಲಯ ಕೆಆರ್‌ಪುರಂ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಒಂದು ನಡೆದಿತ್ತು. ತಾಯಿಯನ್ನ ಮಗನೇ ಕೊಂದಂತಹ ಪ್ರಕರಣ ಇಡೀ ರಾಜ್ಯಾದ್ಯಂತ ಈ ಪ್ರಕರಣ ಸಂಚಲನ ಮೂಡಿಸಿತ್ತು. ಕಾರಣ, ಮಗನಿಗೆ ಬರೀ ಹದಿನೇಳು ವಯಸ್ಸಿನ ಆಸುಪಾಸು, ತಾಯಿಗೆ ಮೂವತ್ತೆಂಟರಿಂದ ಮೂವತ್ತೊಂಬತ್ತರ ವಯಸ್ಸಿನ ಆಸುಪಾಸು. ಹೆತ್ತ ಮಗನನ್ನೇ ತಾಯಿಯನ್ನ ಕೊಲ್ತಾನೆ ಅಂದ್ರೆ ಅದೆಂತಹ ನೀಚ ಮಗ ಅಂತ ಪ್ರತಿಯೊಬ್ಬರು ಕೂಡ ಶಾಪ ಹಾಕಿದ್ರು. ಕೊನೆಗೆ ಆ ಬಾಲಕನನ್ನ, ಅಂದ್ರೆ ಅಪ್ರಾಪ್ತ ಹುಡುಗನನ್ನ ಅರೆಸ್ಟ್ ಮಾಡಿ ಪೊಲೀಸರು ಕೂಡ ವಿಚಾರಣೆ ನಡೆಸಿದ್ರು. ಆದರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಜನ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ರು. ಯಾಕಂದ್ರೆ ಮೇಲ್ನೋಟಕ್ಕೆ ಪೊಲೀಸರು ಹೇಳಿದಂತ ಕಾರಣ ಏನಪ್ಪಾ ಅಂದ್ರೆ, ತಾಯಿ ತಿಂಡಿ ಮಾಡಿಕೊಟ್ಟಿಲ್ಲ ಎನ್ನುವ ಕಾರಣಕ್ಕಾಗಿ ತಾಯಿಯ ಪ್ರಾಣವನ್ನ ಮಗ ತೆಗೆದು ಬಿಟ್ಟ, ಎಂತಹ ಪಾಪಿ ಮಗ ಅಂತ ಪೊಲೀಸರು ಹೇಳಿದ್ರು. ಆದ್ರೆ ಒಂದಷ್ಟು ಜನ ಆ ಸಂದರ್ಭದಲ್ಲಿ ಅನುಮಾನ ವ್ಯಕ್ತಪಡಿಸಿದ್ರು, ಕೇವಲ ಇಷ್ಟು ಸಣ್ಣ ಕಾರಣಕ್ಕಾಗಿ ಮಗ ಇಷ್ಟು ಕ್ರೂರನಾಗೋದಿಕ್ಕೆ ಸಾಧ್ಯವೇ ಇಲ್ಲ, ಇಲ್ಲಿ ಬೇರೆ ಏನೋ ಅಡಗಿದೆ ಅಂತ. ಪೊಲೀಸರ ಮುಂದುವರೆದಂತಹ ವಿಚಾರಣೆಯಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಚಾರ ಹೊರಗಡೆ ಬಂದಿದೆ. ಪ್ರಕರಣಕ್ಕೆ ಬಹುದೊಡ್ಡ ಟ್ವಿಸ್ಟ್ ಸಿಕ್ಕಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸಾಧಾರಣವಾಗಿ ಇಂಥದ್ದೆಲ್ಲವನ್ನು ಕೂಡ ಸಿನಿಮಾದಲ್ಲಿ ನಾವು ಗಮನಿಸ್ತಾ ಇದ್ವಿ. ಈ ಕಾರಣಕ್ಕಾಗಿ ಇದು ಯಾವುದೇ ಸಿನಿಮಾ ಸ್ಟೋರಿಗೂ ಕೂಡ ಕಡಿಮೆ ಇಲ್ಲ, ಆ ರೀತಿಯಾದಂಥ ಪ್ರಕರಣ. ಇಲ್ಲಿ ಏನಾಗಿದೆ ಅಂದ್ರೆ, ಮಗನಿಗೆ ತಂದೆಯ ಮೇಲೆ ವಿಪರೀತವಾದಂಥ ಪ್ರೀತಿ, ಅತ್ತ ತಂದೆಗೂ ಕೂಡ ಮಗನ ಮೇಲೆ ವಿಪರೀತವಾದಂಥ ಪ್ರೀತಿ, ವ್ಯಾಮೋಹ ಎಲ್ಲವೂ ಕೂಡ ಸರ್ವೇ ಸಾಮಾನ್ಯವಾಗಿ ಇತ್ತು. ಕೊನೆಗೆ ಏನಾಗಿದೆ ಅಂದ್ರೆ, ಆ ನೇತ್ರಾವತಿ ಎನ್ನುವಂಥ ಮಹಿಳೆಯನ್ನ ಕೊಂದಿದ್ದು ಮಗನಲ್ಲ, ಅದರ ಬದಲಾಗಿ ಈತನ ಅಪ್ಪ, ಅಂದ್ರೆ ಮಹಿಳೆಯ ಗಂಡ. ಆದ್ರೆ ಜೈಲಿಗೆ ಹೋಗಿದ್ದು ಮಾತ್ರ ಈತ. ಕಾರಣ ಏನಪ್ಪಾ ಅಂದ್ರೆ ತಂದೆಯ ಮೇಲಿನ ಪ್ರೀತಿ. ತಂದೆ ಜೈಲಿಗೆ ಹೋಗಿಬಿಟ್ರೆ ನಾನು ಅನಾಥನಾಗಿ ಬಿಡ್ತೇನೆ, ತಂದೆ ಜೈಲಿಗೆ ಹೋಗಿ ಕಷ್ಟವನ್ನ ಅನುಭವಿಸಬಾರ್ದು, ಹೀಗಾಗಿ ತಂದೆಯ ಬದಲು ನಾನು ಹೋಗ್ತೀನಿ ಅಂತ ಹೇಳಿ ಈತ ಜೈಲು ಸೇರಿದ್ದ. ಆದರೆ ಪೊಲೀಸರ ತನಿಖೆಯಲ್ಲಿ ಅಸಲಿ ವಿಚಾರ ಏನು ಅನ್ನೋದು ಇದೀಗ ಬಟಾಬೈಲಾಗಿದೆ. ಮಗ ಜೈಲಿಗೆ ಹೋಗೋದಿಕ್ಕೆ ಮಾಡಿದಂಥ ಪ್ರಯತ್ನ ಎಲ್ಲವೂ ಕೂಡ ವ್ಯರ್ಥವಾಗಿದೆ. ತಂದೆಯೂ ಕೂಡ ಇದೀಗ ಸಿಕ್ಕಿ ಬಿದ್ದಿದ್ದಾರೆ. ಏನು ಪ್ರಕರಣ ಎನ್ನುವಂಥ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ. ಬಂಧುಗಳೇ, ಆ ಮಹಿಳೆಯ ಹೆಸರು ನೇತ್ರಾವತಿ ಅಂತ, ಮೂವತ್ತೊಂಬತ್ತರಿಂದ ನಲವತ್ತರ ವಯಸ್ಸಿನ ಆಸುಪಾಸು. ಮಹಿಳೆಯ ಗಂಡ ಚಂದ್ರಪ್ಪ, ಹಾಗೆ ಈ ಮಹಿಳೆಯ ಮಗ ಪವನ್, ಕೊಲೆ ಆರೋಪವನ್ನು ಹೊತ್ಕೊಂಡಂತ ವ್ಯಕ್ತಿ ಪವನ್, ಹದಿನೇಳರ ವಯಸ್ಸಿನ ಆಸುಪಾಸು. ಆತ ಕಾಲೇಜಿಗೆ ಹೋಗ್ತಾ ಇದ್ದ. ನೇತ್ರಾವತಿ ಕೂಡ ಕೆಲಸ ಮಾಡ್ತಾ ಇದ್ರು. ಚಂದ್ರಪ್ಪ ಊರ್ನಲ್ಲಿ, ಮುಳುಬಾಗಿಲು ಅವರ ಊರು, ಅಲ್ಲಿದ್ದು ಮನೆ ಕಟ್ಟಿಸ್ತಾ ಇದ್ರು. ಅಲ್ಲಿರುವಂತ ಜಮೀನು ಅದೆಲ್ಲವನ್ನು ಕೂಡ ನೋಡ್ಕೊಳ್ತಾ ಇದ್ರು. ಹೆಚ್ಚು ಕಡಿಮೆ ಮೂವತ್ತು ವರ್ಷದಿಂದ ಕೆಆರ್‌ಪುರಂ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅವರು ವಾಸ ಮಾಡ್ತಾ ಇದ್ರು. ಹೀಗಾಗಿ ಬೆಂಗಳೂರಿಗರೇ ಆಗಿಬಿಟ್ಟಿದ್ರು. ಆಗಾಗ ಊರಿಗೆ ಹೋಗಿ ಬೆಂಗಳೂರಿಗೆ ವಾಪಸ್ ಬರ್ತಾ ಇದ್ರು. ಹೀಗಿರುವಂತಹ ಸಂದರ್ಭದಲ್ಲೇ ಮೊನ್ನೆ ಮೊನ್ನೆ ಏನಾಗ್ಬಿಡುತ್ತೆ, ನೇತ್ರಾವತಿ ಹಾಗೆ ಚಂದ್ರಪ್ಪ ನಡುವೆ, ಗಂಡ ಹೆಂಡತಿಯ ನಡುವೆ ಯಾವುದೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜೋರಾದಂಥ ಗಲಾಟೆ ನಡೆಯುತ್ತೆ.
ಗಲಾಟೆ ಬೇರೆ ರೂಪವನ್ನು ಪಡೆದುಕೊಳ್ಳುತ್ತೆ. ಅಂತಿಮವಾಗಿ ಏನಾಗಿದೆ, ನೇತ್ರಾವತಿಯ ತಲೆಗೆ ಚಂದ್ರಪ್ಪ ರಾಡ್ನಲ್ಲಿ ಹೊಡೆದು ಬಿಟ್ಟಿದ್ದಾರೆ. ಹೀಗಾಗಿ ನೇತ್ರಾವತಿ ಪ್ರಾಣ ಕಳ್ಕೊಂಡಿದ್ದಾರೆ. ನೇತ್ರಾವತಿಗೆ ಚಂದ್ರಪ್ಪನಿಗೆ ಅಥವಾ ನೇತ್ರಾವತಿ ಮಗ ಪವನ್ಗೆ ಯಾಕೆ ಸಿಟ್ಟು ಅಂದ್ರೆ, ನೇತ್ರಾವತಿ ಕೆಲಸ ಏನೋ ಮಾಡ್ತಾ ಇದ್ರು, ಕುಟುಂಬದ ಜವಾಬ್ದಾರಿಯನ್ನು ಕೂಡ ಹೊತ್ಕೊಂಡಿದ್ರು, ಅದೆಲ್ಲವೂ ಕೂಡ ಓಕೆ. ಆದ್ರೆ ನೇತ್ರಾವತಿಗೆ ವಿಪರೀತವಾದಂಥ ಐಷಾರಾಮಿ ಜೀವನದ ಹುಚ್ಚು. ನಾವು ಬೇರೆ ರೀತಿಯಲ್ಲಿ ಜೀವನವನ್ನು ಸಾಗಿಸಬೇಕು, ನಮಗೆ ಐಷಾರಾಮಿ ಸೌಲಭ್ಯಗಳೆಲ್ಲವೂ ಕೂಡ ಸಿಗಬೇಕು ಎನ್ನುವಂಥ ಹುಚ್ಚಿಗೆ ನೇತ್ರಾವತಿ ಬಿದ್ದಿದ್ರು. ಹೀಗಾಗಿ ಒಂದಷ್ಟು ಸಹವಾಸ ದೋಷವೂ ಕೂಡ ಶುರುವಾಗಿತ್ತು. ಆ ಸಹವಾಸ ದೋಷ ಅಕ್ರಮ ಸಂಬಂಧದ ರೂಪವನ್ನು ಕೂಡ ಪಡೆದುಕೊಂಡಿತ್ತು. ಅದು ಎಲ್ಲಿವರೆಗೆ ಬಂದು ಬಿಟ್ಟಿತ್ತು ಅಂದ್ರೆ, ಮನೆಗೂ ಕೂಡ ಬರ್ತಾ ಇದ್ದಂತೆ ಯಾರೊಬ್ಬ ಆಸಾಮಿ. ಆತನ ಜೊತೆಗೆ ನೇತ್ರಾವತಿ ಅಂದ್ರೆ ತನ್ನ ತಾಯಿ ಇರೋದನ್ನ ಮಗ ಪವನ್ ಕೂಡ ಗಮನಿಸಿಬಿಟ್ಟಿದ್ದಾನೆ. ಹೀಗಾಗಿ ಪವನ್ಗೆ ವಿಪರೀತವಾದಂಥ ಕೋಪ ತಾಯಿ ಮೇಲೆ ಬಂದ್ಬಿಟ್ಟಿದೆ. ನನ್ನ ಅಪ್ಪನಿಗೆ ನನ್ನಮ್ಮ ಮೋಸ ಮಾಡ್ತಿದ್ದಾಳೆ, ಇದೆಂತ ಹುಚ್ಚು ಎನ್ನುವ ರೀತಿಯಲ್ಲಿ ಮಗ ಅದೆಲ್ಲವನ್ನು ಕೂಡ ನೋಡಿದ್ದಾನೆ. ಅದನ್ನ ಆತನಿಗೆ ಸಹಿಸಿಕೊಳ್ಳೋಕೆ ಸಾಧ್ಯ ಆಗಿಲ್ಲ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಾಯಿ ಜೊತೆಗೆ ಜಗಳ ಆಡಿದ್ದಾನೆ. ಅಪ್ಪನ ಗಮನಕ್ಕೂ ಕೂಡ ಈ ವಿಚಾರವನ್ನು ತಂದಿದ್ದಾನೆ. ಹೀಗಾಗಿ ಗಂಡ ಹೆಂಡತಿ ನಡುವೆಯೂ ಕೂಡ ಜಗಳ ಆಗಿದೆ. ಎಲ್ಲರೂ ಕೂಡ ಅವರಿಗೆ ಬುದ್ಧಿವಾದವನ್ನ ಹೇಳಿದ್ದಾರೆ, ಇನ್ನು ಮುಂದೆ ಇಂತಹ ಕೆಲಸವನ್ನ ಮುಂದುವರಿಸಬೇಡ ಅಂತ. ಆದ್ರೆ ನೇತ್ರಾವತಿ ಅಷ್ಟೊತ್ತಿಗಾಗಲೇ ಆ ಸಹವಾಸ ದೋಷ, ಅಕ್ರಮ ಸಂಬಂಧ, ಐಷಾರಾಮಿ ಜೀವನದ ಹುಚ್ಚು ಇದೆಲ್ಲವೂ ಕೂಡ ಶುರು ಆಗಿಬಿಟ್ಟಿತ್ತು. ಹೀಗಾಗಿ ತನ್ನ ಗಂಡ ಹಾಗೆ ಮಗನ ಮಾತನ್ನ ಕೇಳುವಂತ ಸ್ಥಿತಿಯಲ್ಲಿ ಅವರು ಇರಲೇ ಇಲ್ಲ. ಅಷ್ಟು ಮಾತ್ರ ಅಲ್ಲ, ಕುಡಿತದ ಚಟವೂ ಕೂಡ ನೇತ್ರಾವತಿಗೆ ಶುರುವಾಗಿ ಬಿಟ್ಟಿತ್ತು. ಅದಕ್ಕೆ ಕಾರಣ ಸಹವಾಸ ದೋಷ. ಹೆಚ್ಚು ಕಡಿಮೆ ನೇತ್ರಾವತಿ ಏನೇನು ಕಲಿಬಾರ್ದೋ ಅದೆಲ್ಲವನ್ನು ಕೂಡ ಕಲ್ತು ಹೋಗಿಬಿಟ್ಟಿದ್ರು. ಆದರೆ ಮಗ ಕಾಲೇಜಿಗೆ ಹೋಗ್ತಾ ಇದ್ದ, ಆತನಿಗೂ ಕೂಡ ಒಂದು ರೀತಿ ಮನಸ್ಸಿನಲ್ಲಿ ಬೇರೆ ರೀತಿ ಅಂತ ಯೋಚನೆ ಮಾಡೋದಕ್ಕೆ ಶುರುವಾಗಿತ್ತು. ನನ್ನ ತಾಯಿ ಹೀಗೆ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ನನ್ನ ಮರ್ಯಾದೆ ಹೋಗ್ಬಿಡುತ್ತೆ, ನನ್ನ ಅಪ್ಪನ ಮರ್ಯಾದೆಯೂ ಕೂಡ ಹೋಗ್ಬಿಡುತ್ತೆ ಅಂತ. ಜೊತೆಗೆ ಆತನಿಗೆ ಅಪ್ಪನ ಮೇಲೂ ಕೂಡ ವಿಪರೀತವಾದಂಥ ಪ್ರೀತಿ. ತಾಯಿ ಕೆಲಸ ಮಾಡ್ತಿದ್ದಾಳೆ, ಮನೆಗೆ ದುಡ್ಡು ಕೂಡ ತಂದು ಹಾಕ್ತಿದ್ದಾಳೆ, ಕುಟುಂಬದ ಜವಾಬ್ದಾರಿನೂ ಕೂಡ ಹೊತ್ಕೊಂಡಿದ್ದಾಳೆ, ಅದೆಲ್ಲವೂ ಕೂಡ ಓಕೆ. ಅದರ ನಡುವೆ ಈ ಐಷಾರಾಮಿ ಜೀವನದ ಹುಚ್ಚು, ಅಕ್ರಮ ಸಂಬಂಧ ಅಥವಾ ಕುಡಿತದ ಚಟ ಇದೆಲ್ಲವೂ ಕೂಡ ಮನೆ ಮರ್ಯಾದೆಯನ್ನ ಕಳೀತಿದೆ ಎನ್ನುವಂಥ ಮನಸ್ಥಿತಿಗೆ ಈ ಪವನ್ ಬಂದ್ಬಿಟ್ಟಿದ್ದ. ಹೀಗಾಗಿ ತಾಯಿ ಮಗನಿಗೂ ಕೂಡ ಆಗಾಗ ಗಲಾಟೆ ಆಗ್ತಿತ್ತು, ಅತ್ತ ಗಂಡ ಹೆಂಡತಿಗೂ ಕೂಡ ಆಗಾಗ ಗಲಾಟೆ ಆಗ್ತಾ ಇತ್ತು. ಈ ಗಲಾಟೆಯೇ ಮೊನ್ನೆ ವಿಕೋಪದ ರೂಪವನ್ನು ಪಡೆದುಕೊಂಡು ಗಂಡ ಚಂದ್ರಪ್ಪ ಕೈಗೆ ಸಿಕ್ಕಂತ ರಾಡ್ನಿಂದ ನೇತ್ರಾವತಿ ತಲೆಗೆ ಹೊಡೆದು ಬಿಟ್ಟಿದ್ದಾರೆ. ನೇತ್ರಾವತಿಯ ಪ್ರಾಣ ಹೊರಟೋಗಿ ಬಿಟ್ಟಿದೆ. ಅದಾದ ಬಳಿಕ ಚಂದ್ರಪ್ಪನಿಗೆ ಆತಂಕ ಶುರುವಾಗಿದೆ, ನಾನು ಜೈಲಿಗೆ ಹೋಗಿಬಿಟ್ರೆ ನನ್ನ ಮಗನ ಕಥೆಯೇನು, ಮಗ ಅನಾಥನಾಗಿ ಬಿಡ್ತಾನೆ ಅಂತ. ಚಂದ್ರಪ್ಪ ಯೋಚನೆ ಮಾಡುವಷ್ಟರೊಳಗಾಗಿ ಮಗ ಏನು ಮಾಡಿದ್ದಾನೆ, ಅಪ್ಪನನ್ನ ಯಾವುದೇ ಕಾರಣಕ್ಕೂ ಜೈಲಿಗೆ ಕಳಿಸಬಾರ್ದು, ಅಪ್ಪ ಜೈಲಿಗೆ ಹೋಗಿ ಬಿಟ್ರೆ ನಾನು ಅನಾಥ ಆಗ್ತೀನಿ, ಜೊತೆಗೆ ಅಪ್ಪನ ಬದುಕು ಕೂಡ ಹಾಳಾಗ್ಬಿಡುತ್ತೆ ಅಂತ ಆತ ಯೋಚನೆ ಮಾಡಿದ್ದಾನೆ. ಅಪ್ಪಂದೇನೂ ಕೂಡ ಇದ್ರಲ್ಲಿ ತಪ್ಪಿಲ್ಲ, ತಾಯಿ ಹೀಗೆ ಬೇರೆ ರೂಪವನ್ನು ಪಡೆದುಕೊಂಡ ಸಂದರ್ಭದಲ್ಲಿ ಅಪ್ಪ ಇಂಥದ್ದೊಂದು ಕೆಲಸವನ್ನ ಮಾಡಲೇಬೇಕಾಗಿತ್ತು ಅಂತ ಹೇಳಿ ಅದೇ ರಾಡ್ ತಗೊಂಡು, ಅಂದ್ರೆ ನನ್ನ ಕೈ ಬೆರಳಚ್ಚು ಆ ರಾಡ್ನಲ್ಲಿ ಮೂಡ್ಲಿ ಎನ್ನುವ ಕಾರಣಕ್ಕಾಗಿ ಅದೇ ರಾಡ್ ತಗೊಂಡು ತನ್ನ ತಾಯಿಯ ತಲೆಗೆ ಆತನು ಕೂಡ ಎರಡು ಮೂರು ಬಾರಿ ಹೊಡೆದಿದ್ದಾನೆ. ಅದರಷ್ಟೊತ್ತಿಗಾಗಲೇ ನೇತ್ರಾವತಿಯ ಪ್ರಾಣ ಹೊರಟೋಗಿ ಆಗಿತ್ತು. ಆದ್ರೆ ನಾನೇ ಕೊಲೆ ಮಾಡದೆ ಎನ್ನುವ ರೀತಿಯಲ್ಲಿ ಆಗ್ಲಿ ಎನ್ನುವ ಕಾರಣಕ್ಕಾಗಿ ತಾಯಿಯ ತಲೆಗೆ ಹೊಡೆದು ಬಿಟ್ಟಿದ್ದಾನೆ. ಅದಾದ ಬಳಿಕ ಅಪ್ಪನಿಗೂ ಆತ ಕನ್ವಿನ್ಸ್ ಮಾಡಿದ್ದಾನೆ, ಅಪ್ಪ ನಾನು ಜೈಲಿಗೆ ಹೋಗ್ತೀನಿ, ನನಗಲ್ಲಿ ಎಜುಕೇಶನ್ ಸಿಗುತ್ತೆ, ಜೊತೆಗೆ ನಾನು ಅಪ್ರಾಪ್ತ ಆಗಿರುವಂಥ ಕಾರಣಕ್ಕಾಗಿ ನನಗೆ ಹೆಚ್ಚು ದಿನಗಳ ಕಾಲ ಶಿಕ್ಷೆ ಇರೋದಿಲ್ಲ, ನಾನು ಜೈಲಿನಿಂದ ಆದಷ್ಟು ಬೇಗ ಹೊರಗಡೆ ಬರಬಹುದು, ಹೊರಗಡೆ ಬರುವ ಸಂದರ್ಭದಲ್ಲಿ ನಾನು ನೀಟಾಗಿ ಎಜುಕೇಶನ್ ಕೂಡ ಪಡ್ಕೊಂಡು ಬರ್ತೀನಿ, ಆನಂತರ ನನ್ನ ಭವಿಷ್ಯವನ್ನು ರೂಪಿಸ್ಕೊಳ್ತೀನಿ, ನೀನೇನಾದ್ರೂ ಹೋದಿ ಅಂತ ಆದ್ರೆ ನಿನ್ನ ಭವಿಷ್ಯ ಹಾಳಾಗ್ಬಿಡುತ್ತೆ ಅಂತ ಅಪ್ಪನಿಗೆ ಕನ್ವಿನ್ಸ್ ಮಾಡಿದ್ದಾನೆ. ಅಪ್ಪನು ಕೂಡ ಒಂದಷ್ಟು ಹೊತ್ತುಗಳ ಕಾಲ ಯೋಚನೆ ಮಾಡಿ ಮಗ ಹೇಳಿದ್ದೇ ಸರಿ ಅಂತ ಅನಿಸಿ ಮನೆಯಿಂದ ಅಪ್ಪ ಎಸ್ಕೇಪ್ ಆಗಿ ಬಿಟ್ಟಿದ್ದಾನೆ. ಇದಾದ ಬಳಿಕ ಪೊಲೀಸರಿಗೆ ಈತ ಕರೆ ಮಾಡಿ ಹೇಳಿದ್ದಾನೆ, ನಾನು ನನ್ನ ತಾಯಿಯನ್ನ ಕೊಂದಿದ್ದೇನೆ, ನನ್ನ ತಾಯಿ ತಿಂಡಿ ಮಾಡಿಕೊಟ್ಟಿಲ್ಲ ಅಂತ ನನ್ನ ಕೋಪ ಬಂತು, ನನ್ನ ತಾಯಿ ಬಹಳ ಒಳ್ಳೆಯವಳೆ, ತಾಯಿಯ ಕೆಟ್ಟ ಗುಣವನ್ನು ಎಲ್ಲೂ ಕೂಡ ಆತ ಪೊಲೀಸರ ಮುಂದೆ ಹೇಳಿಲ್ಲ, ಅದರ ಬದಲಾಗಿ ನನ್ನ ತಾಯಿ ಬಹಳ ಒಳ್ಳೆಯವಳೆ, ಆದ್ರೆ ಆಕೆ ಕೆಲಸಕ್ಕೆ ಹೋಗಿ ಬರ್ತಾ ಇದ್ಲು, ನನಗೆ ಟೈಮ್ ಕೊಡ್ತಾ ಇರಲಿಲ್ಲ, ಸುಸ್ತಾಗ್ತಿತ್ತು, ಆಕೆ ಬೇಗ ಮಲ್ಕೊಳ್ತಾ ಇದ್ಲು, ನನಗೆ ಟೈಮ್ ಕೊಟ್ಟಿಲ್ಲ ಅಂತೇಳಿ ನನ್ನ ಮತ್ತೆ ತಾಯಿ ನಡುವೆ ಜಗಳ ಆಗ್ತಿತ್ತು, ಅದು ಬೇರೆ ರೂಪವನ್ನು ಪಡೆದು ನಾನು ತಾಯಿಯನ್ನ ಕೊಂದುಬಿಟ್ಟೆ, ಅದರ ಹೊರತಾಗಿ ನನ್ನ ತಾಯಿದೇನೂ ಕೂಡ ತಪ್ಪಿಲ್ಲ, ನಾನು ಕೋಪದ ಕೈಗೆ ಬುದ್ಧಿ ಕೊಟ್ಟು ಇಂಥದ್ದೊಂದು ಕೆಲಸವನ್ನ ಮಾಡಿದೆ ಅಂತ ಪೊಲೀಸರಿಗೆ ಆತ ಹೇಳಿದ್ದಾನೆ. ಈ ಕಾರಣಕ್ಕಾಗಿ ಪೊಲೀಸರು ಕೂಡ ಮಾಧ್ಯಮದವರ ಮುಂದೆ ಅದೇ ವಿಚಾರವನ್ನ ಹೇಳಿದ್ರು, ತಾಯಿಯದೇನು ಕೂಡ ತಪ್ಪಿಲ್ಲ, ಪಾಪಿ ಮಗ ತಾಯಿಯ ಪ್ರಾಣವನ್ನು ತೆಗೆದ ಅಂತ ಎಲ್ಲ ಕಡೆಗಳಲ್ಲೂ ಕೂಡ ಅದೇ ಸುದ್ದಿ ಪ್ರಕಟ ಆಗಿತ್ತು. ಅದಾದ ಬಳಿಕ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಆರಂಭ ಆಗತ್ತೆ. ಆ ರಾಡ್ ಇತ್ತಲ್ಲ, ವೆಪನ್ ಇತ್ತಲ್ಲ, ಆ ವೆಪನ್ ಅನ್ನ ಎಫ್ ಎಸ್ ಎಲ್ಗೆ ಕಳಿಸ್ಕೊಟ್ಟಿರ್ತಾರೆ. ಎಫ್ ಎಸ್ ಎಲ್ ಕಳಿಸ್ಕೊಟ್ಟಾಗ ಅಲ್ಲಿ ಇಬ್ಬರ ಕೈ ಬೆರಳಚ್ಚು ಮೂಡಿರುತ್ತೆ ರಾಡ್ನ ಮೇಲೆ. ಕೇವಲ ಮಗನ ಬೆರಳಚ್ಚು ಮಾತ್ರ ಅಲ್ಲ, ತಂದೆಯ ಬೆರಳಚ್ಚು ಕೂಡ ಮೂಡಿರುತ್ತೆ. ಆಗ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಟ್ವಿಸ್ಟ್ ಸಿಗುತ್ತೆ. ಪೊಲೀಸರು ತಮ್ಮದೇ ಭಾಷೆಯಲ್ಲಿ ಮಗನ ವಿಚಾರಣೆಯನ್ನ ನಡೆಸಿದಾಗ ಆತ ತಂದೆಯ ಹೆಸರನ್ನ ಬಾಯಿ ಬಿಡ್ಲೇಬೇಕಾಗತ್ತೆ. ಹೀಗೀಗಾಯ್ತು ಎನ್ನುವಂಥ ವಿಚಾರವನ್ನ ಆತ ಹೇಳಿದ್ದಾನೆ. ಕೊನೆಗೆ ತಂದೆಯನ್ನ ಬಂಧಿಸಲಾಗಿ ಅಪ್ಪನ ಉಳಿಸಬೇಕು ಅಂತ ಮಗ ಪ್ರಯತ್ನ ಪಟ್ಟರು ಕೂಡ ಇಲ್ಲಿ ಅಪ್ಪನನ್ನ ಉಳಿಸೋದಿಕ್ಕೆ ಸಾಧ್ಯ ಆಗಿಲ್ಲ. ಹೀಗಾಗಿ ಅಪ್ಪ ಮಗ ಇಬ್ಬರೂ ಕೂಡ ಇದೀಗ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಇದು ಘಟನೆಗೆ ಸಂಬಂಧಪಟ್ಟಂತ ಟ್ವಿಸ್ಟ್ ಅಥವಾ ಇದು ಆಗಿರುವಂತ ಅಸಲಿ ವಿಚಾರ. ಆರಂಭದಲ್ಲಿ ಮಗನನ್ನ ಪ್ರತಿಯೊಬ್ಬರು ಕೂಡ ನೀಚ ಮಗ, ರಾಕ್ಷಸ ಮಗ ಎನ್ನುವಂತ ಮಾತನ್ನೇ ಹೇಳಿದ್ರು. ಆದ್ರೆ ಇದೀಗ ಯಾರು ತಪ್ಪು ಯಾರು ಸರಿ ಗೊತ್ತಾಗ್ತಾ ಇಲ್ಲ. ಹಾದಿ ತಪ್ಪಿದಂತಹ ಕುಡಿತದ ಚಟ, ಅಕ್ರಮ ಸಂಬಂಧ ಈ ಕಡೆಗೆ ವಾಲಿದಂಥ ತಾಯಿಯದ್ದು ತಪ್ಪು, ಅಥವಾ ತಾಯಿಯ ಪ್ರಾಣವನ್ನು ತೆಗೆಯೋದಕ್ಕೆ ಅಪ್ಪನಿಗೆ ಸಹಕರಿಸಿದಂಥ ಮಗನ ತಪ್ಪು, ಅಥವಾ ಹೆಂಡತಿಯ ಪ್ರಾಣವನ್ನು ತೆಗೆದಂಥ ಗಂಡನ ತಪ್ಪು, ಇದೆಲ್ಲವನ್ನು ಕೂಡ ನಮ್ಮ ಕಾನೂನೇ ನಿರ್ಧರಿಸಬೇಕಾಗುತ್ತೆ. ಒಟ್ಟಾರೆಯಾಗಿ ಇದು ನಡೆದಿರುವಂಥ ಘಟನೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.